ಇಪ್ಪತ್ತು ಕೋಟಿ ರೂಪಾಯಿ ಕಾಸು ಬೇಕು, ಸಾಲ ತಗೊಳಕ್ ಹೇಳಿದೀನಿ. ಹೊಸ ಮಾರ್ಕೆಟು, ಹಳೆ ಮಾರ್ಕೆಟು, ಇರೋ ಅಂಗಡಿಗಳು ಎಲ್ಲದ್ರ ಮೇಲೂ ಒಂದು ಐವತ್ತು ಕೋಟಿ ರೂಪಾಯಿ ಸಾಲ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಐವತ್ತು ಕೋಟಿ ರೂಪಾಯಿ ಸಾಲ ತಗೊಂಡು ರಸ್ತೆ ಅಗಲೀಕರಣ ಮಾಡೇ ಮಾಡಬೇಕು ಅನ್ನುವಂಥದ್ದು ನಾನಂತೂ ಪಣ ತೊಟ್ಟಿದ್ದೀನಿ. ದುಡ್ಡಂತೂ ಕೊಡಲ್ವಂತೆ ಗೌರ್ಮೆಂಟು.
ಅರಸ
ಅಲ್ಲ, ಸೀರಿಯಸ್ ಆಗಿ ಜೋಕ್ ಮಾಡ್ತಿಲ್ಲ. ಪ್ರಸ್ತಾವನೆ ಇಲ್ಲಿಂದ ನಾವು ಕಳಿಸಿದೀವಿ. ಬಿ ಬಿ ಎಂ ಪಿಗೆ ಸಾಲ ಕೊಡ್ತೀರಾ, ಬೇರೆಯವ್ರಿಗೆ ಸಾಲ ಕೊಡ್ತೀರಾ, ನಮ್ಮ ನಗರಸಭೆಗೆ ಏನ್ ಕಮ್ಮಿ ಇದೆ, ನಮಗೂ ಎರಡು ಕೋಟಿ ರೂಪಾಯಿ ಆದಾಯ ಇದೆ, ನಮಗೂ ಐವತ್ತು ಕೋಟಿ ರೂಪಾಯಿ ಸಾಲ ಬೇಕು, ಐವತ್ತು ಕೋಟಿ ರೂಪಾಯಿ ಸಾಲ ಕೊಡಿ, ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಿ ಖುದ್ದು ಇವಾಗ ನನಗೆ ಬಾಡಿಗೆ ಬಂದ್ರೆ ನಾನು ಸಾಲ ತಗೋತೀನಿ. ಅದೇ ರೀತಿ ನಗರಸಭೆ ಆಸ್ತಿಯನ್ನ ಒತ್ತೆ ಇಟ್ಟು ಸಾಲ ತಗೊಂಡು ಹಂಡ್ರೆಡ್ ಪರ್ಸೆಂಟ್ ರೋಡ್ ಹೊಡೆಯುವಂತ ಪ್ರಸ್ತಾವನೆಯನ್ನು ಈಗಾಗಲೇ ಸರ್ಕಾರ ಸಲ್ಲಿಸಿ. ಯಾಕಂದ್ರೆ ಸ್ವಂತ ನಮ್ಗೆ ಇಪ್ಪತ್ತು ಕೋಟಿ ದುಡ್ಡಿಲ್ಲ, ಆದಾಯ ಆಗ್ತಿಲ್ಲ, ಸರ್ಕಾರ ಕೊಡಲ್ವಂತೆ ಲ್ಯಾಂಡ್ ಅಕ್ವಿಸಿಷನ್ಗೆ. ಸರಿ, ನಮ್ಮ ಆಸ್ತಿ ಮೇಲೆ ನಾವು ದುಡ್ಡು ತಗೊಂಡು ಸಾಲ ಮಾಡ್ತೀವಿ.
ಸ್ವಲ್ಪ ಆದಷ್ಟು ಬೇಗ ಅದ್ರ ಕಡೆ ತುರ್ತಾಗಿ ಕೆಲಸ ಆಗಲಿ.
ಸಾಲ ಬಂದಿದ ತಕ್ಷಣ ಕ್ಲಿಯರ್ ಮಾಡೋದೇ ಅಂತ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತು ಕೋಟಿ ಫಸ್ಟ್ ಅದಕ್ಕೆ ಎತ್ತಿಡ್ಬೇಕು ಅನ್ನೋದು ನಂದು ವಾದ.
ಓಕೆ. ಆ ಬೆಳಗಿನ ಜಾವ ಆ ಹಿಂದೆ ನಮ್ಮ ಸ್ನೇಹಿತರು ಹೇಳಿದ್ರು, ಆ ಅಧಿಕಾರಿಗಳು ಮತ್ತೆ ಆಡಳಿತ ವರ್ಗದವರು ದಯಮಾಡಿ ಕಚೇರಿ ಬಿಟ್ಟು ಕದಲಿ ಊರಿನಲ್ಲಿ ಒಂದೆರಡು ರೌಂಡ್ ಹಾಕಿ ಗಬ್ಬೆದ್ ನಾರ್ತಾ ಇದೆ ಅಂತ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ.
ಸಿ
ನನ್ನ ಮೇಲೆ ಆಗ್ರಹ ಮಾಡಿದ್ರು. ಒಂದು ಸರ್, ಇನ್ನೊಂದು ಶಾಸಕರು, ಒಂದು ಈಗ ವಾಣಿಜ್ಯ ಮಳಿಗೆಗಳ ಬಗ್ಗೆ ನೀವು ಆಗಲೇ ಮಾತನಾಡಿದ್ರಿ, ನಾನು ಕಮ್ಮಿ ಮಾಡ್ಕೊಡ್ತೀನಿ, ನಾನೇನೋ ಮಾಡು ಅಂತೇಳಿ ಅಂತ. ಅದನ್ನ ನಾನು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಯಾರೋ ಒಬ್ಬ ಜನಪ್ರತಿನಿಧಿ ಬಂದು ನನ್ನ ಮೇಲೆ ಹಲ್ಲೆ ಮಾಡೋಂಥ ಪ್ರಯತ್ನ ಮಾಡ್ದ. ಇಂಥ ಇದಾವ ಆಗ್ತಾ ಇದೆ, ಇದು ಪುನರಾವರ್ತನೆ ಆಗಬಾರ್ದು.
ಸಿ ನಮ್ ನಗರಸಭೆ ಪಾಪ ಪರಿಸ್ಥಿತಿ, ಅಧಿಕಾರಿಗಳನ್ನೇ ನಾವೆಲ್ಲ ಬೈಯೋದಲ್ಲ, ನಾವು ಕೋಪ ಬರುತ್ತೆ, ನಾವು ಬೈದ್ಬಿಡ್ತೀವಿ ಒಂದೊಂದ್ಸತಿ. ಆರು ಗಂಟೆ ಮೇಲೆ ಲೈಟ್ ಏನಕ್ಕೆ ಹಾಕಿದ್ದೀರಾ, ಐದೂವರೆಗೆ ಏನ್ ಮಾಡ್ತಾ ಇದ್ದೀರಾ? ಅವ್ರಿಗೂ ಪಾಪ ಇರೋಂಥ ಹಿಂಸೆಗಳು ಇದ್ದೇ ಇದಾವೆ. ಈ ಕಡೆನೂ ನೋಡ್ಬೇಕು, ನಾವು ಆ ಕಡೆನೂ ನೋಡ್ಬೇಕು. ಎಂಟು ಗಂಟೆಗೆ ಯಾಕ್ರಿ ಬಂದ್ರಿ, ಹತ್ತು ಗಂಟೆ ನಿಮ್ ಟೈಮು, ಅದಕ್ ಮುಂಚೆ ಯಾಕೆ ಬಂದ್ ಕೂತಿದ್ದೀರಾ ಇಲ್ಲಿ, ಬೇಡ ಹೆಂಗ್ರಿ ಇಷ್ಟು ಖಾತೆ ಮಾಡಿದ್ರಿ, ಏನ್ರಿ ನಿಮ್ದು ಅಂತ ಕೇಳೋಂಥವ್ರು ಇದ್ದಾರೆ. ಹಂಗಾಗಿ ನಾವಂತೂ ಕ್ಲಿಯರ್ ಕಟ್ ಆಗಿ ನಾವು ನಾವೇ ಪ್ರೆಷರ್ ಹಾಕಿ ಮ್ಯಾಕ್ಸಿಮಮ್ ಖಾತೆ ಮಾಡಿ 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 ಅಂತ ನಾವು ಪುಷ್ ಮಾಡಿದ್ವಿ. ಆದ್ರೆ ಆ ದೂರುಗಳು ಕೊಟ್ಟು ಅದಕ್ಕೂ ಹ್ಯಾಂಡ್ ಬ್ರೇಕ್ ಹಾಕೋ ಎಳೆಯುವಂಥವ್ರು ಇದ್ದೇ ಇರ್ತಾರೆ.
ಸರಿ ಇಲ್ಲ, ಈ ಪೌರಾಯುಕ್ತರು ಬಂದ್ಮೇಲೆ ಒಂದಷ್ಟು ಕೆಲಸ ಕಾರ್ಯಗಳು ಸುಧಾರಿಸಿದೆ, ನಾನಿಲ್ಲ ಅಂತ ಹೇಳೋದಿಲ್ಲ.
ಅಲ್ಲ, ನಾನು ಹೇಳೋದು ನೀವು ಯೋಚನೆ ಮಾಡ್ಬೇಕು. ಫಸ್ಟ್ ಎರಡ್ ತಿಂಗಳ ಇರ್ರಿ, ಫಸ್ಟ್ ಎರಡ್ ತಿಂಗಳಾಗುವಂತ ಸ್ಪೀಡಲ್ಲಿ ಲಾಸ್ಟ್ ಮೂರ್ ತಿಂಗಳಲ್ಲಿ ಕೆಲಸ ಆಗ್ತಿದ್ಯಾ?
ಆಗಿದೆ ಸರ್, ಆಗಿದೆ, ಆಗಿಲ್ಲ ಸರ್.
ಆಗ್ತಿಲ್ಲ.
ಲೋಕಾಯುಕ್ತರು ಬಂದು ಹೋದ್ರು ನೆಪ.
ಯಾಕೆಂದ್ರೆ ಎಲ್ಲ ಹ್ಯಾಂಡ್ ಬ್ರೇಕ್ ಅದೇ ಹಾಕಿದ್ದು.
ಹಾಂ ಸರ್,
ಈ ಕೇಳಿದ್ರೆ ಲೋಕಾಯುಕ್ತ ಅದೇ ಎತ್ಕೊಂಡು ಹೋಗೋರು, ಇದು ಎತ್ಕೊಂಡು ಹೋಗ್ ನಮಗೂ ಆನ್ಸರ್ ಕೊಡ್ತಾರೆ. ನಾವು ಎರಡು ಕಡೆ ನೋಡ್ಬೇಕಾಗುತ್ತೆ. ಬಟ್ ಫಸ್ಟ್ ನಾವ್ ಯಾವತ್ತಿದ್ರು ಸಾರ್ವಜನಿಕರ ಪರಾನೇ, ನಾವೇನು ಅಧಿಕಾರಿಗಳ ಪರ ಅಲ್ಲ. ಬಟ್ ಅವ್ರಿಗೂ ಕೆಲವೊಂದು ಇತಿಮಿತಿಗಳಿರೋದ್ರಿಂದ ತೊಂದರೆ ಆಗ್ತಾ ಇದೆ. ನೀವ್ ಹೇಳೋ ರೀತಿಯಲ್ಲಿ ಕಮಿಷನರ್ ಅವರು ಮತ್ತು ನಗರಸಭಾ ಸದಸ್ಯರು ಮತ್ತು ನಾನು ಏನೋ ಒಂದು ಪ್ರವೃತ್ತಿ ಮಾಡ್ಕೊಂಡು ವಾರಕ್ಕೆ ಒಂದ್ ದಿನ ಆದ್ರೂ ನಾನು ಎಲ್ಲಾದ್ರೂ ಸಿಟಿಯಲ್ಲಿ ಒಂದ್ ಕಡೆ ಬೆಳಗ್ಗೆ ಹೊತ್ತು ಕಸ ಎತ್ತ ಕಡೆ ಇಲ್ಲ ಕಾಫಿ ಕುಡಿಯೋ ಕಡೆ ಬಂದು ಹೋಗುವಂತ ಪ್ರವೃತ್ತಿ ಮಾಡ್ತೀನಿ.
ಓಕೆ ಸರ್, ಧನ್ಯವಾದಗಳು.